ಎಲ್ಲರಿಗೂ ನಮಸ್ಕಾರ, welcome back to Jayanth Raj ವ್ಲಾಗ್ಸ್ಗೆ ಸುಸ್ವಾಗತ. ಇವತ್ತು ನನ್ನ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನಾನು ಬೇರೆಯವರಿಗೆ 5000 ಕಳಿಸ್ಬಿಟ್ಟಿದ್ದೀನಿ ಗುರು. UPI ಟ್ರಾನ್ಸಾಕ್ಷನಿಂದ ನಾನು ಬೇರೆಯವರಿಗೆ ಕಳಿಸ್ಬಿಟ್ಟಿದ್ದೀನಿ. ಯಾಕಪ್ಪ ಅಂದರೆ ನನ್ನ ಫ್ಯಾಮಿಲಿಗೆ ಒಬ್ಬರಿಗೆ 5000 ಕೊಡಬೇಕಾಗಿತ್ತು. ಅದಕ್ಕೆ ನಾನು ಒಂದು ನಂಬರ್ ಬೈ ಮಿಸ್ಟೇಕಾಗಿ ಹೊಡೆದಿದ್ದಕ್ಕೆ ಬೇರೆಯವ್ರಿಗೆ ಟ್ರಾನ್ಸಾಕ್ಷನ್ ಆಗಿಬಿಟ್ಟಿದೆ. ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ನಾನು ಕರ್ನಾಟಕ ಬ್ಯಾಂಕಿಗೆ ಹೋದೆ, RT Nagar Karnataka bank. ಅಲ್ಲಿಗೆ ಹೋಗಿದ ತಕ್ಷಣ ನಾನು ಒಂದು ಫಾರ್ಮ್ ಕೊಡ್ತೀನಿ ಅಂದರು. ಅದನ್ನು ಫಾರ್ಮ್ ಫಿಲಪ್ ಮಾಡಿ ಕೊಟ್ಟೆ ಗುರು. ಆ ಫಾರ್ಮ್ ಕೊಟ್ಟಿದ ತಕ್ಷಣ ಅವರು ಹೇಳಿದರು, 2 ತಿಂಗಳ ಆದ ನಂತರ ಬರುತ್ತೆ ಅಮೌಂಟು ಅಂತ ಹೇಳಿದ್ರು. ಆ ಫಾರ್ಮ್ನ ಫಿಲಪ್ ಮಾಡಿ ನೋಡಿ, ಈ 5000ನ ನಾನು ಟ್ರಾನ್ಸಾಕ್ಷನ್ ಮಾಡಿರುವ ಡೇಟ್ 20 ಡಿಸೆಂಬರ್ 2024ರಲ್ಲಿ 9:57ಕ್ಕೆ ಬೆಳಗ್ಗೆ ನಾನು ಟ್ರಾನ್ಸಾಕ್ಷನ್ ಮಾಡಿದ್ದೀನಿ. ಅದಕ್ಕೆ ಬ್ಯಾಂಕ್ ಅವ್ರು ಹೇಳಿದ್ರು, ನಿಮಗೆ 1.5 ತಿಂಗಳಾದ ನಂತರ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ ಅಂತ ಹೇಳಿದ್ರು. ಆ ಬ್ಯಾಂಕ್ ಅಕೌಂಟ್ಗೆ ಹೋಗಿ 2.5 ತಿಂಗಳು 1.5 ತಿಂಗಳು ಆದ ನಂತರ ಹೋಗಿ ಕೇಳಿದ್ರೆ ಬರೋದಿಲ್ಲ, ಅವರು ಬ್ಯಾಂಕಿಗೆ ಹಾಕಿದ್ರೆ ಮಾತ್ರ ಬರುತ್ತೆ ಅಂತ ಹೇಳಿದ್ರು. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ದರೆ ಇವಾಗೆ ಫಾಲೋ ಮಾಡಿ. ಯಾಕಪ್ಪ ಅಂದರೆ ಟ್ರಾನ್ಸಾಕ್ಷನ್ನ ಕ್ಲೀನಾಗೆ ಮಾಡಿ ಅಂತ ಹೇಳ್ತೀನಿ. Thank you for watching my video.